ನಮಸ್ಕಾರ ಎಲ್ಲರಿಗೂ, A Manjula Gowri ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ನಾವು ಹಸಿ ತೊಗರಿ ಕಾಳಿಂದ ಉಪ್ಸಾರು ಹಾಗೂ ಅದರ ಖಾರವನ್ನು ಮಾಡ್ತಾ ಇದ್ದೀವಿ. ಹಳ್ಳಿಯ ಶೈಲಿಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಈಗ ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ನೋಡಿ, ಹಸಿ ತೊಗರಿ ಕಾಳು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಬಿಡಿಸ್ಕೊಂಡು. ಕುಕ್ಕಿಂಗ್ ಆಯಿಲ್, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಹಾಗೂ ಮೆಣಸು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಇದು ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಕಾಳಿಗೆ ಕಾಳಿಗೆ ಒಗ್ಗರಣೆಗೆ ಧನಿಯಾ ಹಾಗೂ ಗರಂ ಮಸಾಲ, ಹಸಿಮೆಣ್ಸಿನ್ಕಾಯಿ, ಸಣ್ಣಗೆ ಹೆಚ್ಕೊಂಡಿರೋಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ ತುರಿ. ಧನಿಯಾ ಪುಡಿ ಬೇಕಾದ್ರೆ ಸ್ಲಿಪ್ ಮಾಡ್ಕೋಬೋದು, ಇಷ್ಟ ಆದರೆ ಹಾಕೋಬೋದು. ರುಚಿ ಅಂತೂ ಸೂಪರಾಗಿರುತ್ತೆ ಇದು ಧನಿಯಾ ಪೌಡ್ರ್ ಹಾಕೋದ್ರಿಂದ. ಈಗ ಹಸಿ ತೊಗರಿ ಕಾಳಿಗೆ ಬಿಸಿನೀರಲ್ಲಿ ತೊಳ್ಕೊಳ್ಳೋಣ ಮೊದಲಿಗೆ. ಈಗ ಹಸಿ ತೊಗರಿ ಕಾಳನ್ನ ಒಂದ್ಸಲ ಬಿಸಿನೀರಲ್ಲಿ ತೊಳ್ಕೊಳ್ಳೋಣ. ಈಗ ಒಲೆ ಮೇಲೆ ನೀರಿದೆ, ಅದಕ್ಕೆ ತಪ್ಪಲೆಯಲ್ಲಿ ಕಾಳು ಹಾಕ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ಕೊಳ್ಳೋಣ. One table spoon cooking oil ಹಾಕ್ಕೊಳ್ಳೋಣ. ಇದು ಹಾಕೋದ್ರಿಂದ ಚೆನ್ನಾಗಿ ಕಾಳು ಬಾಯ್ಲ್ ಆಗುತ್ತೆ. ಈಗ ಒಂದ್ಸಲ ಚೋಟಲೆಲ್ಲ ತಿರುಗಿಸೋಣ. ಈಗ ತಟ್ಟೆ ಮುಚ್ಚೋಣ. ನೋಡಿ, ಈಗ ಹಸಿ ತೊಗರಿ ಕಾಳು ಚೆನ್ನಾಗಿ ಬಾಯ್ಲಾಗಿದೆ. ಈಗ ಇದನ್ನು ಬಸ್ಕೊಳ್ಳೋಣ. ಈಗ ಬಸ್ಕೋತಾ ಇದ್ದೀವಿ. ನೋಡಿ, ಬಸ್ತಿರೋ ನೀರು ತೊಗರಿ ಕಾಳ್ದು. ಈಗ ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೆ, ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಹಾಕೊಳ್ಳೋಣ ಕಾಳಿನ ಒಗ್ಗರಣೆಗೆ. ಸಾಸಿವೆ, ಈಗ ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋಣ. ಖಾರ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಈಗ ಹಸಿಮೆಣ್ಸಿನ್ಕಾಯಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈಗ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈಗ ಮಿಕ್ಸಿ ಜಾರ್ ತೊಗೊಂಡಿದ್ದೆ. ಈಗ ತೊಗರಿ ಕಾಳನ್ನ ಒಂದು ಚೋಟ್ ಹಾಕೊಳ್ಳೋಣ ಖಾರ ರುಬ್ಕೊಳ್ಳೋಕ್ಕೆ. ಹಸಿಮೆಣ್ಸಿನ್ಕಾಯಿ ಖಾರ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಈಗ ಕಲ್ಲುಪ್ಪು ಹಾಕೊಳ್ಳೋಣ. ಜೀರಿಗೆ ಮೆಣಸು ಹಾಕ್ಕೊಳ್ಳೋಣ. ಈಗ ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಳು ಬೆಂದ ನೀರು. ಈಗ ಕೊಬ್ಬರಿ ತುರಿ ಹಾಕ್ಕೊಳ್ಳೋಣ, ಧನಿಯಾ ಪೌಡ್ರು ಹಾಗೂ ಕೊತ್ತಂಬರಿ ಸೊಪ್ಪು ಎಲ್ಲ ಮಿಕ್ಸ್ ಮಾಡೋಣ. ಸ್ವಲ್ಪ ಪುಡಿ ಉಪ್ಪು, ಈರುಳ್ಳಿ ಒಗ್ಗರಣೆಗೆ ಮಾತ್ರ, ಕಾಳಲ್ಲಿ ಇದೆಯಲ್ಲ ಉಪ್ಪು ಮೊದಲೇ ಹಾಕಿದ್ದೆ. ಈಗ ಉಪ್ಪೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ, ಒಂದ್ಸಲ ಕೈ ಆಡಿಸ್ಕೊಳ್ಳೋಣ. ಈಗ ಕಾಳು ಹಾಕೊಳ್ಳೋಣ. ಈಗ ಕಾಳನ್ನು ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿಲಿ. ಈಗ ಖಾರ ರುಬ್ಕೊಂಬರೋಣ. ನೋಡಿ, ಖಾರ ರುಬ್ಕೊಂಡಾಗಿದೆ. ಸೊ ಪಲ್ಯ ಕೂಡ ರೆಡಿಯಾಗಿದೆ. ಈಗ ಸರ್ವ್ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಖಾರನ ಕಾಳು ಬೆಂದಿರೋ ನೀರಿಗೆ ಮಿಕ್ಸ್ ಮಾಡೋಣ. ನೋಡಿ, ಈಗ ಖಾರ ತಕ್ಕೊಂಡಿದ್ದೆ. ಈಗ ಅದರ ಕಾಳು ನೀರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಒಗ್ಗರಣೆ ಏನು ಬೇಕಾಗಿಲ್ಲ. ಒಂದು ಬಿಸಿ ಬೇಕಾದ್ರೂ ಮಾಡ್ಕೋಬೋದು, ಬಿಸಿ ಇದೆ ಒಂದು ಕುದಿ ಕೂಡ ಬಿಸಿ ಮಾಡ್ಕೋಬೋದು. ಈ ಚಳಿಗಾಲಕ್ಕೆ ತುಂಬ ಚೆನ್ನಾಗಿರ್ತದೆ. ಈಗ ಮಿಕ್ಸಿ ಜಾರ್ಗೂ ನೀರು ಹಾಕ್ಕೊಂಡು ಹಾಕೋತಾ ಇದ್ದೀವಿ. ಹೊಸ ಥರ ಇರುತ್ತೆ ಈ ರೆಸಿಪಿ, ತುಂಬ ಬೊಂಬಟ್ಟಾಗಿರುತ್ತದೆ. ಕಾಳು ನೀರಿಗೆ ಮಿಕ್ಸು ಮಾಡ್ಕೋಬೋದು, ಹಾಗೆ ಸಪ್ರೇಟಾಗಿ ಕೂಡ ಇಕ್ಕೊಂಡು ತಿನ್ಬೋದು. ನಿಮ್ಗೆ ಹೇಗೆ ಬೇಕಾದರೂ ಹಾಗೆ ಮಾಡ್ಕೋಬೋದು. ಇದು ಹಳೆ ಕಾಲದಲ್ಲಿ ಈಗ ಈ ರೀತಿಯೇ ಮಾಡ್ತಿದ್ರು. ಈಗ ಸರ್ವಿಂಗ್ ತಟ್ಟೆಗೆ ಕಾಳು, ಉಪ್ಸಾರು, ಅನ್ನ, ಮುದ್ದೆ ಜೊತೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಅನ್ನ ಮುದ್ದೆ ಈಗ ಉಪ್ಸಾರು ರೆಡಿಯಾಗಿದೆ. ಕಾಳು ಕೂಡ ಇಡ್ತಾ ಇದ್ದೀವಿ. ಸೊ ಈ ಉಪ್ಸಾರು ಹಳೆ ಕಾಲದ್ದು ತೊಗರಿ ಕಾಳಿನ ಉಪ್ಸಾರು ಹಾಗೂ ತೊಗರಿ ಕಾಳಿನ ಪಲ್ಯ ಅನ್ನ ಹಾಗೂ ಮುದ್ದೆಯೊಂದಿಗೆ ಸವಿಯಲು ಬೊಂಬಾಟಾಗಿರುತ್ತದೆ. ಸೂಪರ್ ಕಾಂಬಿನೇಷನ್ ಕೂಡ ಆಗಿದೆ. ಈ ಚಳಿಗಾಲಕ್ಕೆ ಒಳ್ಳೆ ಕಾಂಬಿನೇಷನ್ ಕೂಡ. ನೀವು ಕೂಡ ಈ ರೀತಿ ಮನೆಯಲ್ಲೇ ಟ್ರೈ ಮಾಡಿ ನೋಡಿ. ಈಗ ತೊಗರಿ ಹಸಿ ತೊಗರಿ ಕಾಳಿನ ಸೀಸನ್ ಕೂಡ ಆಗಿದೆ. ತುಂಬ ಯಮ್ಮಿಯಾಗಿ ರುಚಿಯಾಗಿ ಕೂಡ ಇರುತ್ತದೆ. ಸೊ ನಮ್ಮ ಚಾನಲ್ಗೆ ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕಾನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್.